SSLC ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣ ಮಾಡುವ 2024-25ನೇ ಸಾಲಿನಲ್ಲಿ ಪರೀಕ್ಷೆಗೆ ಕೂಡ್ತಾ ಇರುವ ವಿದ್ಯಾರ್ಥಿಗಳಿಗೆ ಎನ್ ಕಿತ್ತೂರು ಶಿಕ್ಷಕರು ಬರೆದಿರುವ ಪರೀಕ್ಷಾ ತೋಷ ಎಂಬ ಅದ್ಭುತ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಗ್ರಂಥವನ್ನು ಹಿರೇಬಾಗೇವಾಡಿಯ ಜನಪ್ರಿಯ ಲಿಟಲ್ ಸ್ಟಾರ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಆ ಶಾಲೆಯ ಮಗುವಿನ ಪಾಲಕರಾದ ಈರಪ್ಪ ನಂದಿಹಳ್ಳಿಯವರು ತಮ್ಮ ಮಗಳಾದ ಕುಮಾರಿ ಸ್ನೇಹ ನಂದಿಹಳ್ಳಿಯವರ ಇಚ್ಛೆಯಂತೆ SSLCಯ ಎಲ್ಲ ಮಕ್ಕಳಿಗೆ ಉಚಿತವಾಗಿ ವಿತರಿಸಲು ಒಪ್ಪಿದ್ರು. ಸ್ನೇಹ ವಿದ್ಯಾರ್ಥಿಯ ಅಭಿಪ್ರಾಯ ಏನಂದ್ರೆ, ನಾನೊಬ್ಬಳೇ ಓದಿ ಹೆಚ್ಚು ಅಂಕ ಗಳಿಸೋದು ಬೇಡ, ನನ್ನೆಲ್ಲ ಸಹೋದರ ಸಹೋದರಿಯರು ಕೂಡ ಈ ಪುಸ್ತಕವನ್ನ ಓದಬೇಕು. ಆ ವಿಷಯವನ್ನು ತಮ್ಮ ತಂದೆಯಲ್ಲಿ ಹೇಳಿಕೊಂಡಾಗ ಅವರ ತಂದೆಯು ಕೂಡ SSLC ಪರೀಕ್ಷೆ ಬರೆಯುವ ಎಲ್ಲ ಮಕ್ಕಳಿಗೆ ಈ ಗ್ರಂಥವನ್ನು ಕಾಣಿಕೆಯಾಗಿ ನೀಡಿದ್ದನ್ನು ನಾವು ಇಲ್ಲಿ ಸ್ಮರಿಸಬಹುದಾಗಿದೆ. ಡಾಕ್ಟರ್ MG ಏಣಿಗಿಮಠ ಸಂಸ್ಥೆಯ ಚೇರ್ಮನ್ ರವರ ನೇತೃತ್ವದಲ್ಲಿ ಶ್ರೀ ಗಜೇಂದ್ರ ಪವಾರ್ ಪ್ರೌಢಶಾಲೆಯ ಪ್ರಾಚಾರ್ಯರು ಹಾಗೂ ಎಲ್ಲ SSLC ಮಕ್ಕಳಿಗೆ ಈ ಅದ್ಭುತ ಗ್ರಂಥವನ್ನು ವಿತರಣೆ ಮಾಡಿದರು. ಪ್ರೌಢಶಾಲೆಯ ಪ್ರಮುಖರಾದ ಶ್ರೀ TR ತನಿಷಿ ಅವರು ಮಕ್ಕಳಿಗೆ ಅಭಿನಂದಿಸಿದರು.